ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತ್ರಾನುಗೇಹಂ ಧರಣೀ ಸುರಾಣಾಂ ಸಮುದ್ಗತಾಂ ವ್ಯೋಮನಿ ಹೋಮಧೂಮ್ಯಾಂ ನಿರ್ವರ್ಣ್ಯಜೀಮೂತಧಿಯಾ ಪ್ರಭಾತೆ ಕುರ್ವಂತಿ ನಾಟ್ಯಂ ಕುತುಕಾನ್ಮಯೂರಃ. ಗೋದಾವರಿ ವಾರಿಗಾಹನೇನ ತ್ರಿವಿಕ್ರಮಸ್ಥಾನವಿಲೋಕನೇನ ವಿದ್ಯುಕ್ತಕರ್ಮಾಚರಣೇನ ಯತ್ರ ವಿಧೂತಪಾಪಾ ವಿಲಸಂತಿ ಸಂತಃ. ಗ್ರಾಮಂ ತಮಧ್ಯಾಸ್ತಗದಾಗ್ರಜಾಂಘ್ರಿ ಸರೋರುಹದ್ಯಾನಸಮಾಧಿಧನ್ಯಃ ವಾಸಿಷ್ಠಗೋತ್ರಾಂಬುಧಿಶೀತಧಾಮ ತ್ರಿವಿಕ್ರಮಾಚಾರ್ಯ ಇತೀಢ್ಯತಾಮ. ಅಶ್ರಾಂತಸಂತರ್ಪಣಕೃದ್ಬುಧಾನಾಂ ಕಲಾನಿಧಿರ್ವಿಷ್ಣುಪದಾನುಷಕ್ತಃ ಯಶ್ಚಂದ್ರಯದ್ಭೂಮಿತಲೆ ಸ್ವಕೀರ್ತಿ ಜ್ಯೋತ್ಸ್ನಾಭಿರಾಶಾ ವಿಶದೀಚಕಾರ. ತಸ್ಯಾಗ್ರಜಾತಿಪ್ರವರಸ್ಯ ತಾದೂತ್ ಪುಣ್ಯೇನ ಗುಣ್ಯೇ ಅಜನೀಸುನೂರೇಕಃ. ಯಂ ಪ್ರಾಹುರಾನಂದಿತಿ ಸಾಧುವೃಂದಮಾಚಾರ್ಯಮಾನಂದಪದಾದ್ಯಮೂರ್ವ್ಯಾಂ. ನಿಷ್ಣಾತಧಿಃ ಸನ್ನಿಗಮಾವಲೀಷು ನಿರಾಕೃತಾದ್ವೈತಿ ವಿತಾನತರ್ಕಃ. ಯೋಧ್ಯಾಪಯದ್ದರ್ಶನಮಾದರೇಣ ಸಂದೋಹಮಂತೆ ವಸತಾಮವಂದಂ. ಅಜ್ಞಾಹಿತೋ ಹ್ಯಪ್ರಯತೋ ನುಘಸ್ನಂ ಚಿತ್ರಾಣಿ ವಿಷ್ಣೋಶ್ಚರಿತಾನಿ ಗಾಯಂ. ಸತ್ಕರ್ಮ ನಿರ್ಮಾಯ ಫಲಂ ತದೀಯಮಾದ್ಯಂತಮಸ್ಯಾರ್ಪಣಮೇವ ತೇನ. ಪ್ರತಿಷ್ಠಿಯಸ್ಯ ಪ್ರಣಯಾದುಪೇತೈರಗಾರಮೂರ್ವೀ ವಿಬುಧಪ್ರಭರ್ರಃ. ಅಭೋಜಿಮಿಷ್ಟಾನ್ನಮಸಲ್ಪಸೂಪಂ ಸಾಪೂಪಶೈಲಾಜ್ಯದಧಿಪ್ರವಾಹಂ. ಆಚೂಡಮಾಪಬ್ಜಲಧೋ ನಿಮಗ್ನಮಪಾಲಯದ್ರಾಗಸುರಾರ್ಭಕಂ ಯಃ. ಅವ್ಯಾಜಕಾರುಣ್ಯನಿಧಿಃ ಸ ಏವ ಯದಿಷ್ಟದೇವೋ ಜನಿನಾರಸಿಂಹಃ. ನಿಸರ್ಗಗೂಢಾಂಜಯತೀರ್ಥಯೋಗಿ ಪ್ರಣೀತಿಮಧ್ವಾಗಮಪಂಚಿಕಾರ್ಥಾನ್. ಆಶ್ಚರ್ಯಮಕ್ಲಿಷ್ಟಪದಾಭಿರೋರ್ವ್ಯಾಂ ಯಷ್ಟಿಪ್ಪಣೀಭಿಃ ಪ್ರಕಟೀಚಕಾರ. ಶ್ರೀಕೃಷ್ಣಾರ್ಪಣಮಸ್ತು.
ಹರೇ ಶ್ರೀನಿವಾಸ. ಇದುವರೆಗೆ ನಾವು ಕೇಳಿದ್ದು ಶ್ರೀ ವಿದ್ಯಾಧೀಶ ವಿಜಯ ಕಾವ್ಯದ ಪ್ರಥಮ ಸರ್ಗದ 11ನೇ ಶ್ಲೋಕದಿಂದ 20ನೇ ಶ್ಲೋಕಗಳವರೆಗೆ. ಅದರ ಭಾವಾರ್ಥ ಹೀಗಿದೆ. ಈ ನಗರದ ಬ್ರಾಹ್ಮಣರ ಪ್ರತಿ ಮನೆಗಳಿಂದ ಹೊರಡುವ ಹೋಮ ಧೂಮವನ್ನು ಆಕಾಶದಲ್ಲಿ ನೋಡಿ ನವಿಲುಗಳು ಪ್ರಾತಃ ಕಾಲದಲ್ಲಿಯೇ ಮೇಘರಾಶಿಗಳು ಹೊರಟಿವೆ ಎಂದು ಭ್ರಮಿಸಿ ಆನಂದ ಅತಿರೇಕದಿಂದ ನೃತ್ಯ ಮಾಡುತ್ತಿದ್ದವು.
ಈ ನಗರದಲ್ಲಿ ವಾಸ ಮಾಡುವ ಸಜ್ಜನರು ಪವಿತ್ರವಾದ ಗೋದಾವರಿ ನದಿಯಲ್ಲಿ ಸ್ನಾನ ಮಾಡುವುದರಿಂದಲೂ ತ್ರಿವಿಕ್ರಮದೇವರ ದರ್ಶನದಿಂದಲೂ ಶಾಸ್ತ್ರೋಕ್ತವಾದ ಜಪ ಹೋಮ ಮೊದಲಾದ ಸತ್ಕರ್ಮ ಆಚರಣೆಗಳಿಂದಲೂ ತಮ್ಮ ಪಾಪಗಳನ್ನು ಕಳೆದುಕೊಂಡು ಶುದ್ಧಾಂತಃಕರಣವುಳ್ಳವರಾಗಿ ವಿರಾಜಿಸುತ್ತಿದ್ದರು. ವಶಿಷ್ಠ ಗೋತ್ರವೆಂಬ ಸಮುದ್ರದಲ್ಲಿ ಉದಯಿಸಿದ ಚಂದ್ರನಂತಿರುವವರೂ ಶ್ರೀಕೃಷ್ಣ ಪಾದಕಮಲಗಳ ಧ್ಯಾನದಿಂದ ಧನ್ಯರೂ ಆದ ಶ್ರೀ ತ್ರಿವಿಕ್ರಮಾಚಾರ್ಯರೆಂಬ ಶ್ರೇಷ್ಠ ವಿದ್ವಾಂಸರು ಆ ಪುಣ್ಯಸ್ತಂಭವೆಂಬ ನಗರದಲ್ಲಿ ಇದ್ದರು. ಭಗವದ್ಧ್ಯಾನದಲ್ಲಿ ನಿರತರೂ ವಿದ್ಯಾನಿಧಿಗಳೂ ಆದ ಶ್ರೀ ತ್ರಿವಿಕ್ರಮಾಚಾರ್ಯರು ಪಂಡಿತರನ್ನು ಅನ್ನಸಂತರ್ಪಣೆಯಿಂದ ಮತ್ತು ವಿದ್ಯಾದಾನದಿಂದ ಸಂತೋಷಪಡಿಸುತ್ತಿದ್ದರು. ಇದರಿಂದ ಇವರ ಕೀರ್ತಿಯು ಚಂದ್ರನ ಬೆಳದಿಂಗಳಂತೆ ಭೂಮಿಯಲ್ಲಿ ಎಲ್ಲೆಡೆಗೂ ಹರಡಿತು. ಪೂರ್ವಜನ್ಮದ ಸುಕೃತ ಫಲದಿಂದ ಬ್ರಾಹ್ಮಣ ಶ್ರೇಷ್ಠರಾದ ಶ್ರೀ ತ್ರಿವಿಕ್ರಮಾಚಾರ್ಯರಿಗೆ ಆನಂದಾಚಾರ್ಯರೆಂಬ ಒಬ್ಬ ಪುತ್ರನು ಜನಿಸಿದನು. ಆ ಬಾಲಕನು ಸಚ್ಚಾರಿತ್ರಗಳಿಂದ ಸಜ್ಜನರೆಲ್ಲರಿಗೂ ಆನಂದ ಉಂಟು ಮಾಡುವವನಾಗಿ ತನ್ನ ಹೆಸರನ್ನು ಸಾರ್ಥಕಗೊಳಿಸಿದನು. ವೇದ ಮತ್ತು ಶಾಸ್ತ್ರಗಳಲ್ಲಿ ನಿಪುಣರಾದ ಆನಂದಾಚಾರ್ಯರು ಅದ್ವೈತಿಗಳು ಪ್ರತಿಪಾದಿಸುವ ಯುಕ್ತಿಗಳನ್ನು ನಿರಾಕರಣೆ ಮಾಡುತ್ತಾ ಶಿಷ್ಯರಿಗೆ ಆದರದಿಂದ ಶಾಸ್ತ್ರಪಾಠವನ್ನು ಹೇಳುತ್ತಿದ್ದರು. ಆಹಿತಾಗ್ನಿಗಳಾದ ಆನಂದಾಚಾರ್ಯರು ಪ್ರತಿನಿತ್ಯವೂ ಭಾಗವತಾದಿ ಗ್ರಂಥಗಳಲ್ಲಿ ವರ್ಣಿಸಿದ ಭಗವಂತನ ಅದ್ಭುತವಾದ ಚರಿತ್ರೆಗಳನ್ನು ಸ್ತುತಿಸುತ್ತಾ ಅವನಿಗೆ ಪ್ರಿಯವಾದ ಕರ್ಮಗಳನ್ನು ಪೂಜಾರೂಪವಾಗಿ ಮಾಡುತ್ತಾ ಅವುಗಳ ಫಲವನ್ನು ವಿಷ್ಣುವಿಗೆ ನಿತ್ಯವೂ ಅರ್ಪಿಸುತ್ತಿದ್ದರು. ಪ್ರತಿಪತ್ ದಿನದಲ್ಲಿ ಆಚರಿಸುವ ವಿಶೇಷ ಹೋಮಗಳಿಗೆ ಪ್ರೀತಿಯಿಂದ ಮನೆಗೆ ಆಗಮಿಸಿದ ಬ್ರಾಹ್ಮಣರಿಗೆ ಆನಂದಾಚಾರ್ಯರು ಯಥೇಷ್ಟವಾಗಿ ಮೃಷ್ಟಾನ್ನ ಭೋಜನವನ್ನು ಮಾಡಿಸುತ್ತಿದ್ದರು. ಭಕ್ತ ಪ್ರಹ್ಲಾದನಿಗೆ ಬಾಲ್ಯದಿಂದಲೂ ಒದಗಿದ ಎಲ್ಲ ವಿಪತ್ತುಗಳನ್ನು ಪರಿಹರಿಸಿ ತಕ್ಷಣದಲ್ಲಿಯೇ ರಕ್ಷಿಸಿದ ಕರುಣಾಸಮುದ್ರನಾದ ನರಸಿಂಹದೇವರು ಆನಂದಾಚಾರ್ಯರಿಗೆ ಇಷ್ಟದೇವತೆ. ಗಂಭೀರವಾದ ಮಾತುಗಳಿಂದ ಕೂಡಿದ ಶ್ರೀ ಜಯತೀರ್ಥರ ಟೀಕಾಗ್ರಂಥಗಳಿಗೆ ಆನಂದಾಚಾರ್ಯರು ತಮ್ಮ ಸರಳವಾದ ವಿವರಣೆಗಳಿಂದ ಟೀಕಾಗ್ರಂಥಗಳಿಂದ ವಿಶೇಷ ಅರ್ಥಗಳನ್ನು ಎಲ್ಲ ಕಡೆಗೆ ಪ್ರಚುರಗೊಳಿಸಿದರು. ಇವರೇ ಆನಂದ ಭಟ್ಟಾರಕರೆಂದು ಪ್ರಸಿದ್ಧಿ ಪಡೆದರು. ಹರೇ ಶ್ರೀನಿವಾಸ. ಮುಂದಿನ ಭಾಗವನ್ನು ನಾಳೆ ನೋಡೋಣ. ಕೃಷ್ಣಾರ್ಪಣಮಸ್ತು.